ವಿಧಾನ ವಿಧಾನಪರಿಷತ್ನಲ್ಲಿಂದು ವಿಧಾನಸಭೆಯಿಂದ ಅಂಗೀಕೃತ ರೂಪದಲ್ಲಿರುವ ಕನ್ನಡ ಭಾಷಾ ಸಮಗ್ರ ಅಭಿವೃದ್ಧಿ ತಿದ್ದುಪಡಿ ವಿಧೇಯಕ ಅಂಗೀಕಾರಗೊಂಡಿದೆ ವಿಧಾನಪರಿಷತ್ತಿನ ಕಲಾಪ ಆರಂಭವಾಗುತ್ತಿದ್ದಂತೆ ಸಭಾಪತಿ ಬಸವರಾಜ ಹೊರಟ್ಟಿ ವಿಧಾನಸಭೆಯಿಂದ ಅಂಗೀಕಾರಗೊಂಡಿರುವ ಕನ್ನಡ ಭಾಷಾ ಸಮಗ್ರ ಅಭಿವೃದ್ಧಿ ತಿದ್ದುಪಡಿ ವಿಧೇಯಕವನ್ನು ಸದನದ ಮುಂದಿಡಲು ಕನ್ನಡ ಮತ್ತು ಸಂಸ್ಕೃತಿ ಸಚಿವ ಶಿವರಾಜ್ ತಂಗಡಿಗೆ ಸೂಚಿಸಿದರು ತಿದ್ದುಪಡಿ ವಿಧೇಯಕವನ್ನು ಸದನದ ಮುಂದಿಟ್ಟ ಸಚಿವರು ಕನ್ನಡ ಉಳಿಸಿ ಬೆಳೆಸಲು ಈ ವಿಧೇಯಕವನ್ನು ತಿದ್ದುಪಡಿ ಮಾಡಲಾಗುತ್ತಿದ್ದು ಅಂಗಡಿ ಮುಂಗಟ್ಟುಗಳ ನಾಮಫಲಕಗಳಲ್ಲಿ ಶೇಕಡ ಅರವತ್ತರಷ್ಟು ಕನ್ನಡವಿರುವುದು ಕಡ್ಡಾಯಪಡಿಸಲಾಗಿದೆ ಇನ್ನುಳಿದ ನಲವತ್ತು ಪ್ರತಿಶತ ಇತರ ಭಾಷೆಗಳನ್ನು ಬಳಸಲು ಅವಕಾಶವಿದೆ ಎಂದರು ಅದರ ಅವಶ್ಯಕತೆ ಇದೆ ನಿಜವಾಗ್ಲೂ ಕನ್ನಡ ಪರವಾಗಿ ಹೋರಾಟವನ್ನು ಮಾಡಿದ್ರು ಕೆಲವೊಂದಿಷ್ಟು ಟೈಮ್ನೊಳಗೆ ಕಾನೂನು ಕೈಗೆ ತಗೊಂಡ್ರು ಅನ್ನೋ ಒಂದು ದೃಷ್ಟಿಕೋನವನ್ನು ಇಟ್ಕೊಂಡು ಕನ್ನಡಿಗರಿಗೆ ಮಾಡಿದ ಮಾಡಿದಂಥದ್ದನ್ನು ಗಮನಿಸಿ ಅದು ಓಂ ಸೆಕ್ರೆಟರಿ ಹೋಮ್ ಮಂತ್ರಿಗಳಿಗೆ ಗಮನಕ್ಕೆ ಮತ್ತು ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೀವಿ ತಿಪ್ಪೇಸ್ವಾಮಿಯವರು ಕನ್ನಡ ಅರವತ್ತು ಪರ್ಸೆಂಟ್ ಕನ್ನಡ ಇದು ಕಡ್ಡಾಯ ಅಂತಂದ್ರೆ ಕಡ್ಡಾಯವಾಗಿ ಅವರು ಬೋರ್ಡ್ ಇಷ್ಟು ನಿಗದಿ ಮಾಡಿದ್ದೀರಾ ಅಂತ ಕೇಳಿದ್ರಿ ಎಲ್ಲ ಮಾನ್ಯ ಸಭಾಪತಿಗಳು ಅವರು ಏನು ಬೋರ್ಡ್ ಹಾಕ್ತಾರೆ ಆ ಬೋರ್ಡಿನ ಮೇಲೆ ಅರವತ್ತು ಪರ್ಸೆಂಟ್ ಈ ವೇಳೆ ವಿಧೇಯಕದ ಕುರಿತು ಚರ್ಚಿಸಲು ಸಭಾಪತಿ ಅನುಮತಿ ನೀಡಿದರು ನಂತರ ಸದಸ್ಯರಾದ ಕೆಎಸ್ ನವೀನ್ ತಳವಾರ್ ಸಾವಣ್ಣ ತೇಜಸ್ವಿನಿ ಗೌಡ ರವಿಕುಮಾರ್ ಸೇರಿದಂತೆ ಹಲವು ಸದಸ್ಯರು ವಿಧೇಯಕವನ್ನು ಸ್ವಾಗತಿಸಿ ತಮ್ಮ ಸಲಹೆಗಳು ತಾವು ಗಮನಿಸಿದ ಅಂಶಗಳನ್ನು ಚರ್ಚಿಸಿದರು ಈ ವೇಳೆ ಬೆಳಗಾವಿಯಲ್ಲಿ ಹೆಚ್ಚುತ್ತಿರುವ ಮರಾಠಿ ಬಳಕೆ ನಗರ ಪ್ರದೇಶಗಳಲ್ಲಿ ಸರ್ಕಾರಿ ನೌಕರರು ಹಾಗೂ ಅಧಿಕಾರಿಗಳ ಕನ್ನಡ ಬಳಕೆ ಕುರಿತ ನಿರುತ್ಸಾಹ ಹಾಗೂ ಈ ವಿಧೇಯಕದ ಸಂಪೂರ್ಣ ಅನುಷ್ಠಾನದ ಅಗತ್ಯದ ಕುರಿತು ಪ್ರಸ್ತಾಪಿಸಲಾಯಿತು ಸದಸ್ಯರ ಪ್ರತಿಕ್ರಿಯಿಸಿದ ಸಚಿವ ಶಿವರಾಜ್ ತಂಗಡಗಿ ಇತ್ತೀಚೆಗೆ ಬಂಧನಕ್ಕೊಳಗಾದ ಕನ್ನಡ ಪರ ಹೋರಾಟಗಾರರ ಕುರಿತು ಗೃಹ ಸಚಿವರು ಹಾಗೂ ಮುಖ್ಯಮಂತ್ರಿಗಳ ಗಮನಕ್ಕೆ ತರಲಾಗುವುದು ಇಂದು ಕೇಂದ್ರ ಸರ್ಕಾರ ಇತರ ಭಾಷೆಗಳ ಏಳಿಗೆಗಾಗಿ ಹೆಚ್ಚೆಚ್ಚು ಅನುದಾನ ಮೀಸಲಿಟ್ಟಿರುವ ಸಂದರ್ಭದಲ್ಲಿ ಕನ್ನಡಕ್ಕಾಗಿ ಕೇವಲ ಮೂರು ಕೋಟಿ ಮೀಸಲಿಟ್ಟಿರುವುದು ಬೇಸರದ ಸಂಗತಿ ಸರ್ಕಾರದ ವಿವಿಧ ಇಲಾಖೆ ಬೆಳಗಾವಿ ಸೇರಿದಂತೆ ರಾಜ್ಯಾದ್ಯಂತ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಕನ್ನಡದ ಕಡ್ಡಾಯ ಬಳಕೆಗೆ ಕ್ರಮ ಕೈಗೊಳ್ಳಲಾಗುವುದು ಈ ಎಲ್ಲ ಅಂಶಗಳನ್ನು ನಿಯಮಗಳಡಿ ತರುವ ಕಾರ್ಯ ಈ ವಿಧೇಯಕದ ಮೂಲಕ ಮಾಡಲಾಗಿದೆ ಎಂದು ಹೇಳಿದರು ಈಗ ಕನ್ನಡ ನಮ್ಮ ನಿರಾಣಿ ಅವರು ಆ ಏನು ಹಂಪಿ ಯೂನಿವರ್ಸಿಟಿ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟು ಮುಖ್ಯಮಂತ್ರಿಗಳ ತರ್ತಾ ಇದ್ವಿ ಅದು ನಮ್ಮ ಭಾಗದೊಳಗಿರೋದ್ದು ಅದನ್ನ ಕನ್ನಡಕ್ಕೆ ಅಂತ ಬಹಳಷ್ಟು ಮಂದಿ ಸದಸ್ಯರು ಬೇಡಿಕೆಯನ್ನು ಕೊಟ್ಟಿದ್ದಾರೆ ಮತ್ತು ಅದ್ರ ಜೊತೆಗೆ ನಮ್ಮ ಧಾರವಾಡದ ಗಂಗೂಬಾಯಿ ಅನ್ಕಲ್ ಅವರ ಒಂದೇನು ರೆವನ್ಯೂ ಡಿಪಾರ್ಟ್ಮೆಂಟ್ ಈ ಕಂದಾಯ ಇಲಾಖೆಗೆ ಇದ್ದಿದ್ದನ್ನ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅಂತ ಬಹಳಷ್ಟು ಸದಸ್ಯರು ಪತ್ರ ಬರೆದಿದ್ರೆ ಅದನ್ನ

ನಂತರ ರಾಜ್ಯಪಾಲರ ಭಾಷಣದ ಮೇಲಿನ ವಂದನಾ ನಿರ್ಣಯದ ಮೇಲೆ ಚರ್ಚೆ ನಡೆಯಲಿದ್ದು ಇದಕ್ಕೆ ಸರ್ಕಾರ ಉತ್ತರ ನೀಡುವ ಸಾಧ್ಯತೆ ಇದೆ ಪ್ರಸ್ತಾವದ ಪರವಾಗಿದೆ ಪ್ರಸ್ತಾವ ಈ ವಿಧೇಯಕವನ್ನು ಕಂಡು ಕಂಡಾಗಿ ತೆಗೆದುಕೊಳ್ಳಲಾಗುವುದು ಎರಡು ಮತ್ತು ಮೂರನೇ ಕಂಡು ವಿಧೇಯಕ ಭಾಗವಾಗಿರಬೇಕು ಪ್ರಸ್ತಾವ ಪರವಾಗಿ ಸೂಚಿಸಬೇಕು ವಿರೋಧವಾಗಿರು ಇಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವಿಸುತ್ತೇನೆ ಪ್ರಸ್ತಾವದ ಪರವಾಗಿದೆ ಪ್ರಸ್ತಾವದಿಂದ ಪರವಾಗಿದೆ ಪ್ರಸ್ತಾವನೆ ಪಟ್ಟಿದೆ